ಯಕ್ಷಗಾನವು ಸರ್ವಾಂಗ ಸೌಂದರ್ಯದಿಂದ ಕೂಡಿದ ಪರಿಪೂರ್ಣ ರಂಗಕಲೆ. ವಿಷ್ಣುವಿನ ದಶಾವತಾರವನ್ನು ರಂಗದಲ್ಲಿ ಪ್ರಸ್ತುತಪಡಿಸುವ ನೆಲೆಯಿಂದ ದಶಾವತಾರ ಆಟ ಎಂದು, ಭಾಗವತನೇ ಈ ಕಲೆಯಲ್ಲಿ ಸೂತ್ರಧಾರನಾಗಿರುವುದರಿಂದ ಆತನನ್ನೇ ಕೇಂದ್ರೀಕರಿಸಿ ಭಾಗವತರಾಟ ಎಂದು ಹೆಸರು. ದೇವಾಲಯದ ಆವರಣವನ್ನು ತೊರೆದು ಬಯಲಿನಲ್ಲಿ ಹೊಸ ರೂಪದಿಂದ ಪ್ರದರ್ಶನಗೊಳ್ಳಲು ತೊಡಗಿದಾಗ ಬಯಲಾಟ ಎನ್ನುವ ಹೆಸರು ಪ್ರಾಪ್ತವಾಯಿತು. ಗ್ರಾಮೀಣ ಭಾಗದ ಜನರ ಮಾತಿನಲ್ಲಿ ಆಟ, ಬಯಲಾಟ ಎನ್ನುವ ಹೆಸರು ಇಂದಿಗೂ ಚಾಲ್ತಿಯಲ್ಲಿದೆ. ಈ ಕಲೆಗೆ ಸಂಬಂಧಪಟ್ಟ ಐತಿಹಾಸಿಕ ಉಲ್ಲೇಖಗಳು ಸುಮಾರು 11ನೇ ಶತಮಾನದಿಂದಲೇ ಲಭ್ಯವಾಗುತ್ತವೆ ಎನ್ನುವುದನ್ನು ಹಲವು ವಿದ್ವಾಂಸರು ಚರ್ಚಿಸಿದ್ದಾರೆ. ಮುಳಿಯ ತಿಮ್ಮಪ್ಪಯ್ಯನವರು ಅಗ್ಗಳದೇವನ ಚಂದ್ರಪ್ರಭಾ ಪುರಾಣದಲ್ಲಿನ ಯಕ್ಷಾಂದೋಳ ಪದವನ್ನು ಆಧರಿಸಿ ಇದುವೇ ಯಕ್ಷಗಾನಕ್ಕೆ ಸಂಬಂಧಿಸಿದ ಪ್ರಾಚೀನ ಉಲ್ಲೇಖ ಎಂದಿದ್ದಾರೆ. ಡಾಕ್ಟರ್ ಶಿವರಾಮ ಕಾರಂತರು ಜನಪದ ಹಿನ್ನೆಲೆಯಿಂದಲೂ, ಕುಕ್ಕೆಲ ಕೃಷ್ಣಭಟ್ಟರೇ ಮೊದಲಾದವರು ಶಾಸ್ತ್ರದ ನೆಲೆಯಿಂದಲೂ ಈ ಕಲೆಯನ್ನು, ಆ ಕಲೆಯ ಮೂಲವನ್ನು ಹುಡುಕಲು ಯತ್ನಿಸಿದ್ದಾರೆ. ಯಕ್ಷಗಾನದ ಮೂಲ, ಶಾಸ್ತ್ರ, ಜಾನಪದ ಹೀಗೆ ಹಲವು ವಿಚಾರಗಳ ಕುರಿತಾದಂತಹ ಜಿಜ್ಞಾಸೆಗೆ ಇನ್ನೂ ಪೂರ್ಣ ವಿರಾಮ ಬಿದ್ದಿಲ್ಲ. ಆಂಧ್ರದ ಕೂಚುಪುಡಿ, ವೀಥಿ ನಾಟಕ, ತಮಿಳುನಾಡಿನ ಭಾಗವತ ಮೇಳ, ತೆರುಕೊತ್ತು, ಕೇರಳದ ಕೃಷ್ಣನಾಟಂ, ಕಥಕ್ಕಳಿ ಈ ಮೊದಲಾದವು ಯಕ್ಷಗಾನದ ಸೋದರ ಕಲೆಗಳಾಗಿ ಪ್ರಚಲಿತದಲ್ಲಿವೆ. ಶಿವರಾಮ ಕಾರಂತರು ಹೇಳಿದಂತೆ ಕರ್ನಾಟಕದ ಹಲವು ಭಾಗಗಳಲ್ಲಿ ಯಕ್ಷಗಾನ ರಂಗಭೂಮಿಯು 16ನೇ ಶತಮಾನದಿಂದಲಾದರೂ ರೂಢಿಯಲ್ಲಿ ಇದ್ದಿರಬಹುದು. ಅಲ್ಲದೆ ಅದು ಸಾಕಷ್ಟು ನೃತ್ಯ ಪ್ರಧಾನ ನಾಟಕವಾಗಿಯೂ ಇದ್ದಿರಬೇಕು ಎನ್ನುವ ಮಾತು ಗಮನಾರ್ಹ. ಆರಾಧನೆಯಿಂದ ಮನರಂಜನೆಯತ್ತ ಸ್ಥಿತ್ಯಂತರ. ಯಕ್ಷಗಾನ ಬಯಲಾಟವು ದೇವಾಲಯದ ಆವರಣದಲ್ಲಿಯೇ ಹುಟ್ಟಿ ಧಾರ್ಮಿಕ ಆಚರಣೆಯ ಅಂಗವಾಗಿ ದೇವಸ್ಥಾನಗಳಲ್ಲಿ ನಡೆಯುತ್ತಿದ್ದ ಅಂಗಭೋಗ, ರಂಗಭೋಗದ ನೆಲೆಯಲ್ಲಿ ಜನ್ಮ ತಳೆದ ಕಲೆಯಾಗಿದೆ. ಹಿಂದಿನ ಕಾಲದ ಪ್ರಮುಖ ದೇವಾಲಯಗಳಲ್ಲಿ ಉತ್ಸವಾದಿ ಕಾರ್ಯಕ್ರಮ ಹಾಗೂ ಅಷ್ಟಾವಧಾನ ಸೇವೆಯ ಅಂಗವಾಗಿ ನಡೆಯುತ್ತಿದ್ದ ಬೆಳಕಿನ ಸೇವೆಯ ವಿಸ್ತೃತ ರೂಪವೇ ಯಕ್ಷಗಾನ ಕಲೆಯ ಪೂರ್ವರಂಗವಾಗಿದೆ. ಮೊದಲು ದೇವರ ಕುರಿತಾದ ಸ್ತುತಿಪದ್ಯಗಳನ್ನು ಗಾಯನ ಹಾಗೂ ವಾದನೋಪಕರಣಗಳಿಂದ ಪ್ರಸ್ತುತಪಡಿಸುವ ಪದ್ಧತಿ ಇದ್ದು, ಇದಕ್ಕೆ ತಾಳಮದ್ದಳೆ ಸೇವೆ ಎನ್ನುವ ಹೆಸರಿದ್ದಿರಬೇಕು. ಇದು ಈಗಿನ ಪ್ರಸಿದ್ಧವಾದ ಅರ್ಥಸಹಿತವಾದ ತಾಳಮದ್ದಳೆಯಲ್ಲ. ಈ ಸೇವೆಗೆ ನರ್ತನ ಸೇರಿ ಬೆಳಕಿನ ಸೇವೆಯಾಯಿತು. ಬಹುಕಾಲದವರೆಗೆ ಬೆಳಕಿನ ಸೇವೆಯಾಗಿದ್ದ ಪೂರ್ವರಂಗವೇ ದೇವಳದ ಆವರಣದಲ್ಲಿ ಪ್ರಸ್ತುತಗೊಳ್ಳುತ್ತಾ ಮುಂದೆ ಅದು ಕಥೆ, ಸಂಭಾಷಣೆಗಳನ್ನು ಒಳಗೊಂಡ ದಶಾವತಾರ ಆಟವಾಗಿ, ಬಳಿಕ ಬಯಲಾಟವಾಗಿ ರೂಪುಗೊಂಡಿತು. ಯಕ್ಷಗಾನದಲ್ಲಿ ಆರಾಧನೆಯ ಭಾವವೇ ಪ್ರಮುಖವಾಗಿತ್ತು. ಚೌಕಿಮನೆಯಲ್ಲಿ ಪೂಜೆಗೊಳ್ಳುವ ಗಣಪತಿಗೆ ವಿಶೇಷ ಆದ್ಯತೆ. ಮರದಿಂದ ಸಿದ್ಧಗೊಳಿಸಿದ ಕಿರೀಟವನ್ನೇ ಗಣಪತಿ ಎಂದು ಭಾವಿಸಿ ಅದನ್ನೇ ಭಕ್ತಿಯಿಂದ ಪೂಜಿಸುತ್ತಿದ್ದರು. ಚೌಕಿಯ ಗಣಪತಿಯನ್ನು ಉತ್ಸವ ಮೂರ್ತಿ ಎಂದು, ಚೌಕಿಮನೆಯನ್ನು ದೇವಾಲಯದಷ್ಟೇ ಪವಿತ್ರವೆಂದು ನಂಬುತ್ತಿದ್ದರು.
ದೇವತೆಗಳ ಪಾತ್ರಗಳನ್ನು ನಿರ್ವಹಿಸುವ, ಸಾತ್ವಿಕ ಪಾತ್ರಗಳನ್ನು ಧರಿಸುವ ಕಲಾವಿದರು ಮದ್ಯ ಮಾಂಸವನ್ನು ತೊರೆದು ಶುದ್ಧಾಚಾರದಿಂದ ಇರುತ್ತಿದ್ದರು. ಗಣಪತಿ ಕಿರೀಟವನ್ನು ಕಟ್ಟಿಕೊಳ್ಳುವ ಕಲಾವಿದ ವ್ರತನಿಷ್ಠನಂತೆಯೇ ಇರುತ್ತಿದ್ದನೆಂದು ಇಂದಿಗೂ ಹಿರಿಯ ಕಲಾವಿದರು ನೆನಪಿಸಿಕೊಳ್ಳುತ್ತಾರೆ. ಚೌಕಿ ದೇವರಿಗೆ ಆಗಾಗ ಗಣಪತಿ ಶುದ್ಧಿಯನ್ನು ಮಾಡುತ್ತಾ ಅದರ ಕಲೆಯನ್ನು ವೃದ್ಧಿಸುತ್ತಿದ್ದರು. ಗಣಪತಿಯೊಂದಿಗೆ ಶಿವ, ವಿಷ್ಣು, ಷಣ್ಮುಖ, ದುರ್ಗೆ ಮೊದಲಾದ ದೇವತೆಗಳನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದರು. ಚೌಕಿಯಲ್ಲಿ ಧೂಮಪಾನ, ಮದ್ಯಪಾನ, ಉಗುಳುವುದು, ದೇವರನ್ನು ಇಟ್ಟಿರುವ ದಿಕ್ಕಿನತ್ತ ಕಾಲು ಚಾಚಿ ಕೂರುವುದು, ಮಲಗುವುದು ನಿಷಿದ್ಧವಾಗಿತ್ತು. ಪ್ರತಿ ಕಲಾವಿದನು ರಂಗಸ್ಥಳಕ್ಕೆ ಹೊರಡುವ ಸಂದರ್ಭದಲ್ಲಿ ಚೌಕಿದೇವರಿಗೆ ನಮಸ್ಕರಿಸಿಯೇ ತೆರಳುವುದು ಕ್ರಮ. ವೇಷಧಾರಿಗಳಲ್ಲಿ ಯಾರಾದರೂ ತಪ್ಪು ಮಾಡಿದರೆ ಚೌಕಿದೇವರ ಮುಂದೆ ಫಲ ಇಟ್ಟು ಕ್ಷಮೆ ಕೇಳಬೇಕಿತ್ತು. ಇಲ್ಲದಿದ್ದರೆ ಏನಾದರೊಂದು ಅವಘಡ ಸಂಭವಿಸುತ್ತದೆ ಎಂಬ ನಂಬಿಕೆ ಗಾಢವಾಗಿತ್ತು. ಮೈಲಿಗೆಯವರು, ಸೂತಕದವರು ಚೌಕಿಯನ್ನು ಪ್ರವೇಶಿಸುತ್ತಿರಲಿಲ್ಲ. ಬಹಳ ಹಿಂದೆ ಚೌಕಿಗೆ ಮಹಿಳೆಯರೂ ಪ್ರವೇಶಿಸುತ್ತಿರಲಿಲ್ಲ ಎಂದು ಹಿರಿಯ ಕಲಾವಿದರು ಹೇಳುತ್ತಾರೆ. ಪುತ್ರ ಸಂತಾನವನ್ನು ಅಪೇಕ್ಷಿಸಿ ಪುತ್ರಕಾಮೇಷ್ಟಿ ಪ್ರಸಂಗವನ್ನು, ಕಲ್ಯಾಣ ಸಂಬಂಧವಾಗಿ ಕಲ್ಯಾಣ ಪ್ರಸಂಗಗಳನ್ನು ಆಡಿಸುವುದು ವಾಡಿಕೆಯಾಗಿತ್ತು. ಡೇರೆ ಮೇಳಗಳು ತಲೆ ಎತ್ತಿದಂತೆ ಹೊಸತನದ ಆಕರ್ಷಕತೆಯೇ ಯಕ್ಷಗಾನ ಎನ್ನುವಂತಹ ಸ್ಥಿತಿ ನಿರ್ಮಾಣವಾಯಿತು. ಹಿಮ್ಮೇಳದ ಸ್ಥಿತ್ಯಂತರ. ಹಿಂದಿನ ಬಯಲಾಟಗಳಲ್ಲಿ ಪರದೆಯ ಬಳಕೆಯಾಗಲಿ, ಹಿಮ್ಮೇಳದವರಿಗೆ ಕುಳಿತುಕೊಳ್ಳಲು ಪಡಿಮಂಚವಾಗಲಿ, ಸಿದ್ಧ ಮಾದರಿಯ ರಂಗಸ್ಥಳವಾಗಲಿ ಯಾವುದೂ ಇರಲಿಲ್ಲ. ಹಿಮ್ಮೇಳದ ಭಾಗವತರೊಂದಿಗೆ ಮದ್ದಳೆಗಾರನೂ ಕೂಡ ರಾತ್ರಿಯಿಡೀ ಭಾರವಾದ ಮದ್ದಳೆಯನ್ನು ಹೆಗಲಿಗೆ ಹಾಕಿಕೊಂಡು ರಂಗಕ್ರಿಯೆಯಲ್ಲಿ ಪಾಲ್ಗೊಳ್ಳುತ್ತಿದ್ದ. ಮುಮ್ಮೇಳದವರ ಪದಗತಿಗೆ ಅನುಗುಣವಾಗಿ ಹಿಮ್ಮೇಳದ ಕಲಾವಿದರು ವಾದನೋಪಕರಣಗಳನ್ನು ಧರಿಸಿಕೊಂಡು ರಂಗದಲ್ಲಿ ಚಲನಶೀಲರಾಗಿರುತ್ತಿದ್ದರು. ತೆಂಕುತಿಟ್ಟಿನ ದಿವಂಗತ ನಿಡ್ಲೆ ನರಸಿಂಹ ಭಟ್ಟರು ತಮ್ಮ ತಿರುಗಾಟದ ಮೊದಲ 4 ವರ್ಷಗಳ ಕಾಲ ಮದ್ದಳೆಯನ್ನು ಕಟ್ಟಿಕೊಂಡು ನಿಂತೇ ಬಾರಿಸಿದ್ದರು. ಬಡಗುತಿಟ್ಟಿನಲ್ಲಿ ದಿವಂಗತ ಹಿರಿಯಡಕ ಗೋಪಾಲರಾಯರು ಸುಮಾರು 1940ರವರೆಗೂ ನಿಂತುಕೊಂಡೇ ಮದ್ದಳೆ ಬಾರಿಸಿದ್ದರು. ಆ ಬಳಿಕ ಮೊದಲು ತೆಂಕುತಿಟ್ಟಿನಲ್ಲಿ ಹಿರಿಯ ಬಲಿಪನಾರಾಯಣ ಭಾಗವತರ ಕಾಲದಲ್ಲಿಯೂ ನಂತರ ಬಡಗುತಿಟ್ಟಿನಲ್ಲೂ ಹಿಮ್ಮೇಳದವರ ರಂಗಚಲನೆಯು ಕೊನೆಗೊಂಡಿತು. ಸ್ಥಿರವಾಗಿ ಒಂದೆಡೆ ಕುಳಿತು ಕರ್ತವ್ಯ ನಿರ್ವಹಿಸಲು ಅನುಕೂಲವಾಗುವಂತೆ ಕೃಷಿಕರು ತೆನೆ ಹೊಡೆಯಲು ಬಳಸುವ ಪಡಿಮಂಚದ ವ್ಯವಸ್ಥೆಯಾಯಿತು. ಉಭಯ ತಿಟ್ಟುಗಳಲ್ಲಿಯೂ ಅನಿವಾರ್ಯ ಸಂದರ್ಭವೊಂದರಿಂದ ಈ ಹೊಸ ವ್ಯವಸ್ಥೆ ರೂಪುಗೊಂಡಿದ್ದರೂ ಖ್ಯಾತನಾಮರಾದ ಭಾಗವತರು, ಕಲಾವಿದರು ಇದನ್ನು ಒಪ್ಪಿಕೊಂಡು ಬಳಸತೊಡಗಿದ್ದರಿಂದ ಮುಂದಿನವರಿಗೆ ಇದುವೇ ಸುಖಕರ ಬೆಳವಣಿಗೆಯಾಗಿ ಪರಿಣಮಿಸಿತು. 20ನೇ ಶತಮಾನದ ಆದಿಭಾಗದ ಯಕ್ಷಗಾನದಲ್ಲಿ ಸುಮಾರು 27 ಇಂಚಿನಿಂದ 30 ಇಂಚಿನ ಉದ್ದದ ಮದ್ದಳೆ ಕಳಸಿಗೆ ಇತ್ತು.
ಇದನ್ನು ಹೊನ್ನೆ ಮೊದಲಾದ ಹಗುರ ತಿರುಳಿನ ಮರದಿಂದ ಮಾಡುತ್ತಿದ್ದರು. ಹಾಗಾಗಿ ಇದನ್ನು ಹೊತ್ತುಕೊಂಡು ಬಾರಿಸುವುದು ಅಷ್ಟೊಂದು ಕಷ್ಟಕರವಾಗಿರಲಿಲ್ಲ. ಈ ಬಗೆಯ ಮದ್ದಳೆಯು 1930ರವರೆಗೂ ಇತ್ತು ಎಂದು ನಿಖರವಾಗಿ ಹೇಳಬಹುದು. ಆ ಬಳಿಕ ಕಳಸಿಗೆಯ ಗಾತ್ರವು 30 ಇಂಚಿನಿಂದ 21-22 ಇಂಚಿನಷ್ಟು ಕಿರಿದಾಯಿತು. ಇದನ್ನು ಬಡಗುತಿಟ್ಟಿನಲ್ಲಿ ಇಳಿಮದ್ದಳೆ ಎನ್ನುವ ಹೆಸರಿನಿಂದ ಗುರುತಿಸುತ್ತಾರೆ. ಜೋಡಾಟದ ಸ್ಪರ್ಧೆಯೊಂದರಲ್ಲಿ ಎದುರಿನ ಮೇಳದ ಮದ್ದಳೆಯ ನಾದವನ್ನು ಕುಗ್ಗಿಸುವುದಕ್ಕಾಗಿ ಹಿರಿಯಡ್ಕ ಗೋಪಾಲರಾಯರು ಮೊಣಕೈ ಗಾತ್ರದ ಮದ್ದಳೆಯನ್ನು ಮೊದಲ ಬಾರಿಗೆ ಸಿದ್ಧಪಡಿಸಿದರು. ಇದರ ಗಾತ್ರ 14 ಇಂಚು. ದೀರ್ಘನಾದವುಳ್ಳ ಈ ಏರುಮದ್ದಳೆ ಅಂದಿನಿಂದ ಇಂದಿನವರೆಗೂ ಬಯಲಾಟದ ಉತ್ತರಾರ್ಧದ ಅವಿಭಾಜ್ಯ ಅಂಗವಾಗಿದೆ. ತೆಂಕುತಿಟ್ಟಿನಲ್ಲಿ ಈ ಸ್ಥಿತ್ಯಂತರದ ಭಾಗವಾಗಿ ಅರೆಮೃದಂಗವು ಜನ್ಮ ತಾಳಿತು. ಶ್ರುತಿಗಾಗಿ ಹಾವಾಡಿಗರು ಬಳಸುವಂತಹ ಸೋರೆಬುರುಡೆಯ ಪುಂಗಿಯನ್ನೇ ಬಳಸುತ್ತಿದ್ದ ಕಾಲವೊಂದಿತ್ತು. ಜೀರುನಾದವನ್ನು ಹೊಮ್ಮಿಸುತ್ತಿದ್ದ ಪುಂಗಿಯ ಶ್ರುತಿ ಬಹು ದೂರದವರೆಗೆ ಕೇಳಿಸುವಂತಹದ್ದು. ಪುಂಗಿಯ ಸ್ವರವನ್ನು ಸರಿಗೊಳಿಸುವುದಕ್ಕೆ ಮದ್ದಳೆಯ ಚಾಪು ಆಧಾರ ಶ್ರುತಿಯಾಗಿತ್ತು. ಆದರೆ ಇದರ ನಿರ್ವಹಣೆಯಾಗಲಿ ಬಳಕೆಯಾಗಲಿ ಅಷ್ಟು ಸುಲಭದ ಸಂಗತಿಯಾಗಿರಲಿಲ್ಲ. ಉಸಿರನ್ನು ಊದುವುದರಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಕೆಲಸ ಕೆಡುತ್ತಿತ್ತು. ಈ ಕಷ್ಟದಿಂದ ಪಾರಾಗಲು 1940ರ ಹೊತ್ತಿನಲ್ಲಿ ಪುಂಗಿಯ ಸ್ಥಾನಕ್ಕೆ ಹಾರ್ಮೋನಿಯಂ ಪ್ರವೇಶ ಪಡೆಯಿತು. ಹಾರ್ಮೋನಿಯಂನಲ್ಲಿ ಬಹುಬಗೆಯ ಅನುಕೂಲತೆಗಳು ಇದ್ದುದರಿಂದ ಕಲಾವಿದರು ಇದನ್ನೇ ಆಶ್ರಯಿಸಿದರು. 1980ರ ಸಂದರ್ಭದಲ್ಲಿ ಹಾರ್ಮೋನಿಯಂ ಕೂಡ ತನ್ನ ಪ್ರಾಧಾನ್ಯತೆಯನ್ನು ಕಳೆದುಕೊಂಡು ವಿದ್ಯುತ್ ಚಾಲಿತ ಶ್ರುತಿಪೆಟ್ಟಿಗೆಯ ಬಳಕೆ ಹೆಚ್ಚಾಯಿತು. ಇಂದು ಮೊಬೈಲಿನಲ್ಲಿಯೇ ಯಕ್ಷಗಾನದ ಶ್ರುತಿಯನ್ನು ಅಳವಡಿಸಿಕೊಂಡು ಉಪಯೋಗಿಸುವ ಕ್ರಮವೂ ಚಾಲ್ತಿಯಲ್ಲಿದೆ. ಹಿಂದಿನ ಬಯಲಾಟದ ಮೂರು ತಿಟ್ಟುಗಳಲ್ಲಿ ಚಂಡೆಯ ಬಳಕೆ ಇರಲಿಲ್ಲ. ಯಕ್ಷಗಾನ ಸಭಾಲಕ್ಷಣ ಗ್ರಂಥದಲ್ಲಿ ಚಂಡೆಯ ಪ್ರಸ್ತಾಪವೇ ಇಲ್ಲದಿರುವುದು ಗಮನಾರ್ಹ. 20ನೇ ಶತಮಾನದ 40ರ ದಶಕದ ಬಳಿಕ ಒಂದೊಂದು ತಿಟ್ಟಿನಲ್ಲಿ ಒಂದೊಂದು ವಿಧದ ಚಂಡೆಯ ಬಳಕೆ ಆರಂಭವಾಯಿತು. ತೆಂಕುತಿಟ್ಟಿನ ಚಂಡೆಯು ಕೇರಳ ಭಾಗದ ದೇವಾಲಯ ಹಾಗೂ ತೆಯ್ಯಂ ಆರಾಧನೆಯಲ್ಲಿನ ಚಂಡೆಯ ಮಾದರಿಯದ್ದಾದರೆ, ಬಡಗುತಿಟ್ಟಿನ ಚಂಡೆಯು ದೇವಾಲಯಗಳಲ್ಲಿನ ತಾಸೆಯಂತಹದ್ದು. ಇವೆರಡರ ಕಳಸಿಗೆಯ ಆಕೃತಿ ಸುಮಾರಾಗಿ ಒಂದೇ ಬಗೆಯದ್ದಾದರೂ ಬಡಗುತಿಟ್ಟಿನ ಚಂಡೆಯ ಮುಚ್ಚಿಗೆಯು ತಾಸೆಯ ಹೋಲಿಕೆಯದ್ದು. ಉತ್ತರ ಕನ್ನಡ ತಿಟ್ಟಿನಲ್ಲಿ ತಾಸೆಯನ್ನೇ ಚಂಡೆಯಂತೆ ಬಳಸುತ್ತಿದ್ದರು. ಮೂರೂ ತಿಟ್ಟಿನಲ್ಲಿಯೂ ಆರಂಭಿಕ ಹಂತದಲ್ಲಿ ಚಂಡೆಯು ಶ್ರುತಿಗೆ ಸೇರದ ವಾದನೋಪಕರಣವಾಗಿತ್ತು. ಕೇವಲ ಆರ್ಭಟ, ಯುದ್ಧ ನೃತ್ಯಗಳ ಸಂದರ್ಭಗಳಲ್ಲಷ್ಟೇ ಬಳಕೆಯಾಗುತ್ತಿದ್ದ ಚಂಡೆಯನ್ನು ಮೊದಲು ತೆಂಕುತಿಟ್ಟಿನಲ್ಲೂ ಬಳಿಕ ಬಡಗುತಿಟ್ಟಿನಲ್ಲಿ ಕೆಮ್ಮಣ್ಣು ಆನಂದರ ಕಾಲದಲ್ಲೂ ಚಂಡೆಯನ್ನು ಶ್ರುತಿಗೊಳಿಸಿ ಅದರ ಬಳಕೆಗೊಂದು ವಿಶಿಷ್ಟ ರೂಪವನ್ನು ಒದಗಿಸಿಕೊಡಲಾಯಿತು. ಅಷ್ಟೇ ಅಲ್ಲದೆ ಚಂಡೆಯನ್ನು ಬಾರಿಸುವುದಕ್ಕಾಗಿಯೇ ಪ್ರತ್ಯೇಕ ಕಲಾವಿದನ ವ್ಯವಸ್ಥೆಯೂ ರೂಪುಗೊಂಡಿತು. ಪೂರ್ವರಂಗದಿಂದ ಉತ್ತರ ರಂಗದತ್ತ ಸ್ಥಿತ್ಯಂತರ.
ಆರಾಧನಾ ಪ್ರಧಾನವಾದ ಹಿಂದಿನ ಬಯಲಾಟದಲ್ಲಿ ಪೂರ್ವರಂಗವೇ ಪ್ರಮುಖ ಭಾಗವಾಗಿತ್ತು. ಸೂರ್ಯಾಸ್ತದಿಂದ ತೊಡಗಿ ಸೂರ್ಯೋದಯದವರೆಗೆ ನಡೆಯುತ್ತಿದ್ದ ಬಯಲಾಟದಲ್ಲಿ ಮಧ್ಯರಾತ್ರಿಯವರೆಗೂ ಪೂರ್ವರಂಗವೇ ಪ್ರದರ್ಶನಗೊಳ್ಳುತ್ತಿತ್ತು. ರಾತ್ರಿಯಿಂದ ಬೆಳಗಿನವರೆಗೆ ಒಬ್ಬನೇ ಭಾಗವತ ರಂಗದ ಸೂತ್ರಧಾರನಾಗಿದ್ದು ಸಹವಾದನದಲ್ಲಿ ಮದ್ದಳೆಗಾರನೊಬ್ಬನನ್ನು ಕೂಡಿಕೊಂಡಿರುತ್ತಿದ್ದ. ಈ ಭಾಗವತ ಪೂರ್ವರಂಗದ ಎಲ್ಲ ರಂಗಕ್ರಿಯೆಗಳನ್ನೂ ನಡೆಸಿ ಮುಂದಿನ ಕಥಾಭಾಗದ ನಿರ್ವಹಣೆಯ ಹೊಣೆಯನ್ನೂ ಹೊರುವವನಾಗಿರುತ್ತಿದ್ದ. ಆ ಬಳಿಕ ಪೂರ್ಣರಾತ್ರಿಯ ರಂಗನಿರ್ವಹಣೆಯು ಒಬ್ಬನಿಂದ ಅಸಾಧ್ಯವಾದ ಸಂದರ್ಭದಲ್ಲಿ ಆತನಿಗೆ ಒಬ್ಬ ಸಹಾಯಕನ ಅಗತ್ಯ ಉಂಟಾಗಿ ಸಂಗೀತಗಾರನನ್ನು ನೇಮಿಸಿಕೊಂಡ. ಆತ ಮುಂದಿನ ದಿನಗಳಲ್ಲಿ ಭಾಗವತನಾಗುವುದಕ್ಕಿರುವ ಭಾಗವತಿಕೆಯ ಅಭ್ಯಾಸಿ. ಅವನ ಆಗಮನದಿಂದ ಪೂರ್ವರಂಗ ನಿರ್ವಹಣೆಯ ಹೊಣೆಯು ಆತನ ಹೆಗಲೇರಿತು. ಅದೇ ಸಮಯದಲ್ಲಿಯೇ ಮದ್ದಳೆಗಾರನೂ ಸಹಾಯಕ್ಕಾಗಿ ಒತ್ತು ಮದ್ದಳೆ ವಾದಕನನ್ನು ಸೇರಿಸಿಕೊಂಡ. ವಿರಳ ಸಂಖ್ಯೆಯ ಕಲಾವಿದರಿಂದ ಕೂಡಿದ್ದ ಮೇಳವು ಕಲಾವಿದರಿಂದಲೂ ಸಾಮಗ್ರಿಗಳಿಂದಲೂ ವೃದ್ಧಿಯಾಯಿತು. ಕೋಡಂಗಿ, ಬಾಲಗೋಪಾಲ, ಷಣ್ಮುಖ ಸುಬ್ರಾಯ, ಅರ್ಧನಾರಿ, ಸ್ತ್ರೀವೇಷಗಳು, ನಾನಾ ಬಗೆಯ ಕಟ್ಟುಹಾಸ್ಯಗಳು ಇವೆಲ್ಲವುಗಳಿಂದ ಕೂಡಿದ ದೀರ್ಘ ಪೂರ್ವರಂಗ ಹ್ರಸ್ವಗೊಂಡು ಪೂರ್ವರಂಗಕ್ಕಿಂತ ಕಥಾಭಾಗಕ್ಕೆ ಹೆಚ್ಚಿನ ಆದ್ಯತೆಯು ಬಂದು ರಂಗನಿರ್ವಹಣೆಯಲ್ಲಿ ಹಲವು ಸ್ಥಿತ್ಯಂತರಗಳು ಉಂಟಾದವು. ಬಣ್ಣಗಾರಿಕೆ, ವೇಷಭೂಷಣಗಳಲ್ಲಿ ಸ್ಥಿತ್ಯಂತರ. ಹಿಂದಿನ ಬಯಲಾಟದಲ್ಲಿ ಮುಖವರ್ಣಿಕೆಗಾಗಿ ಪ್ರಕೃತಿದತ್ತವಾದ ಅರದಾಳದ ಕಲ್ಲನ್ನು ಬಳಸುತ್ತಿದ್ದರು. ನಸು ಹಳದಿ ಬಣ್ಣದ ಈ ಕಲ್ಲನ್ನು ಚೆನ್ನಾಗಿ ಅರೆದಿಟ್ಟುಕೊಂಡು ಮುಖದ ಮೂಲಲೇಪನಕ್ಕೆ ಉಪಯೋಗಿಸಲಾಗುತ್ತಿತ್ತು. ಕಪ್ಪು ಬಣ್ಣಕ್ಕಾಗಿ ಮೊದಲು ತೆಂಗಿನಕಾಯಿ ಗರಟದ ಮಸಿಯನ್ನೇ ಬಳಸುವುದಾಗಿತ್ತು. ಆ ನಂತರದಲ್ಲಿ ಹೊನ್ನೆಣ್ಣೆ ದೀಪದಿಂದ ಸಿದ್ಧಪಡಿಸಿದ ಎಣ್ಣೆ ಮಸಿಯ ಬಳಕೆ ಆರಂಭವಾಯಿತು. ಈ ಎಣ್ಣೆ ಮಸಿಯ ಕಪ್ಪು ಕಣ್ಣಿಗೆ ಬಹಳ ತಂಪನ್ನು ನೀಡುತ್ತಿತ್ತು. ವೇಷಗಳ ಶಿರೋಭೂಷಣಕ್ಕೆ ಹುಲ್ಲಿನ ಜಡೆಯಿಂದ ಮಾಡಿದ ಅಟ್ಟೆಯನ್ನು ಹಾಗೂ ಮರದಿಂದ ನಿರ್ಮಿಸಿದ ಕಿರೀಟವನ್ನು ಬಳಸುತ್ತಿದ್ದರು. ಆಭರಣಗಳಿಗೂ ಮರದ ಸಾಮಗ್ರಿಗಳನ್ನೇ ವಿನ್ಯಾಸಗೊಳಿಸಿ ಬಣ್ಣದ ಕಾಗದ ಲೇಪಿಸಿ ಬಳಸುತ್ತಿದ್ದರು. ವಸ್ತ್ರಕ್ಕೆ ಅಂದಿನ ಸಮಾಜದ ಸ್ತ್ರೀ ಪುರುಷರು ಧರಿಸುತ್ತಿದ್ದ ಸಹಜ ವಸ್ತ್ರಗಳನ್ನೇ ಉಪಯೋಗಿಸುತ್ತಿದ್ದರು. ನಂತರ ಕಂಪನಿ ನಾಟಕ ತಂಡಗಳು, ಸಿನಿಮಾದ ದೃಶ್ಯಾವಳಿಗಳು ಯಕ್ಷಗಾನ ಬಯಲಾಟದ ಮೇಲೆ ವಿಶೇಷ ಪ್ರಭಾವ ಬೀರಿದ ಮೇಲೆ ಈ ಕಲೆಯಲ್ಲಿ ಬಹಳ ಬದಲಾವಣೆಗಳು ಸಂಭವಿಸಿದವು. 20ನೇ ಶತಮಾನದ 40-50ರ ದಶಕದ ಸುಮಾರಿಗೆ ಬಣ್ಣಗಾರಿಕೆಗಾಗಿ ರಾಸಾಯನಿಕ ಬಣ್ಣಗಳ ಬಳಕೆ ಹೆಚ್ಚಾಯಿತು. ಅರದಾಳದ ಕಲ್ಲು ಮರೆಯಾಗಿ ಆ ಸ್ಥಳಕ್ಕೆ ಸಫೇದ್, ಹಳದಿ, ಇಂಗ್ಲಿಕ ಬಣ್ಣಗಳು ಕಾಲಿರಿಸಿದವು. ಇವುಗಳನ್ನು ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಮಿಶ್ರ ಮಾಡಿ ಉಪಯೋಗಿಸಲು ತೊಡಗಿದರು. ಎಣ್ಣೆ ಮಸಿ, ಹೊನ್ನೆ ಎಣ್ಣೆಯ ದೀವಟಿಗೆ ಕಾಣೆಯಾಗಿ ಗ್ಯಾಸ್ ಲೈಟ್, ವಿದ್ಯುತ್ ದೀಪಗಳ ವಿಜೃಂಭಣೆ ಆರಂಭವಾಯಿತು. ಮರದ ಆಭರಣ, ಗಾಜಿನ ಸ್ಥಾನದಲ್ಲಿ ಮಿನುಗುವ ಮಣಿ ಸರಕುಗಳು, ಮಿಂಚುವ ಜರಿ ಬಟ್ಟೆಗಳ ಬಳಕೆ ಹೆಚ್ಚಾಯಿತು. ಯಕ್ಷಗಾನ ರಂಗದಲ್ಲಿ ಧ್ವನಿವರ್ಧಕಗಳ ಬಳಕೆ ಬಹಳವಾಯಿತು. ನಾಟಕದಲ್ಲಿ ಬಳಸುವ ಸೀನರಿಗಳು, ರಂಗಸ್ಥಳದ ಹಿಂದಿನ ಪರದೆ, ನಾಟಕೀಯ ವಿನ್ಯಾಸಗಳು ಚಾಲ್ತಿಗೆ ಬಂದವು. ಯಕ್ಷಗಾನ ಬಯಲಾಟದ ಪಾತ್ರಗಳೂ ಕೂಡ ನಾಟಕದ ಪಾತ್ರಗಳಂತೆ ಬದಲಾಗಿ ಬಿಟ್ಟ ಮಂಡೆಯ ವೇಷ, ಮೈಬಿಟ್ಟ ವೇಷಗಳಿಗೆ ಆದ್ಯತೆ ಹೆಚ್ಚಾಯಿತು. ಪ್ರಸಂಗ ಸಾಹಿತ್ಯದಲ್ಲಿ ಸ್ಥಿತ್ಯಂತರ. ಯಕ್ಷಗಾನ ಕವಿಗಳು ವ್ಯಾಸಭಾರತ, ವಾಲ್ಮೀಕಿ ರಾಮಾಯಣ, ಕುಮಾರವ್ಯಾಸ ಭಾರತ, ತೊರವೆ ರಾಮಾಯಣ, ಜೈಮಿನಿ ಭಾರತ ಮೊದಲಾದ ಕೃತಿಗಳಲ್ಲಿನ ರಸಾತ್ಮಕವಾದ ಭಾಗವನ್ನು ಆಯ್ದುಕೊಂಡು ಅವುಗಳನ್ನು ಛಂದೋಬದ್ಧವಾದ ಪ್ರಸಂಗವಾಗಿಸುತ್ತಿದ್ದರು. 20ನೇ ಶತಮಾನದ ಆದಿಭಾಗದಲ್ಲಿ ಅನೇಕ ನಾಟಕ ಕಂಪನಿಗಳು ಕರಾವಳಿಯಾದ್ಯಂತ ಹೊಸ ಬಗೆಯ ನಾಟಕಗಳನ್ನು ಪ್ರದರ್ಶಿಸಲು ತೊಡಗಿದ ಬಳಿಕ ಯಕ್ಷಗಾನದ ಮೇಲೆಯೂ ಇವುಗಳ ಪ್ರಭಾವ ಹೆಚ್ಚಾಯಿತು. ಸಂಸ್ಕೃತ ನಾಟಕಕಾರರ ಕೃತಿಗಳನ್ನು ಆಧರಿಸಿದ ಪ್ರಸಂಗಗಳು, ಚಂದಮಾಮ ಕಥೆಯಾಧಾರಿತ ಪ್ರಸಂಗಗಳು, ಸಾಮಾಜಿಕ, ಐತಿಹಾಸಿಕ, ಸಿನೆಮಾ ಕಥೆಗಳು ಯಕ್ಷಗಾನ ಪ್ರಸಂಗದ ವಸ್ತುಗಳಾದವು. ಭೂತಕೋಲಗಳಲ್ಲಿ ಪ್ರಕಟಗೊಳ್ಳುವ ದೈವಗಳ ಬಗೆಗೆ ಪ್ರಸಂಗಗಳನ್ನು ರಚಿಸಿ ಯಕ್ಷಗಾನ ರಂಗದಲ್ಲಿ ಭೂತನರ್ತನವನ್ನು ಮಾಡಿಸಿದರು. ಇಂಪಾದ ಚಂಡೆ ಮದ್ದಳೆಗಳ ನಾದವನ್ನು ಮೂಲೆಗುಂಪಾಗಿಸುವಂತಹ ಬ್ಯಾಂಡುಗಳನ್ನು ಬಲವಂತವಾಗಿ ಎಳೆತಂದು ಯಕ್ಷಗಾನದ ಭಾಗವಾಗಿಸಲು ಯತ್ನಿಸಿದರು. ಪ್ರಸಂಗ ಸಾಹಿತ್ಯದ ಭಾಷೆಯಲ್ಲಿಯೂ ಪರಿವರ್ತನೆಗಳು ಆದವು. ನಡುಗನ್ನಡ ಭಾಷೆಯ ಪ್ರಸಂಗಗಳಲ್ಲದೆ ತುಳು, ಸಂಸ್ಕೃತ, ಹಿಂದಿ, ಇಂಗ್ಲಿಷ್, ಮರಾಠಿ, ಕೊಂಕಣಿ, ಹವ್ಯಕ ಕನ್ನಡ, ಕುಂದಗನ್ನಡ ಹೀಗೆ ಬೇರೆ ಬೇರೆ ಭಾಷೆಗಳಲ್ಲಿಯೂ ಕೂಡ ಪ್ರಸಂಗ ರಚನೆಯಾಗಿ ಕೆಲವು ಪ್ರದರ್ಶನಗಳನ್ನು ಕಂಡವು. ಡಾಕ್ಟರ್ ಶಿವರಾಮ ಕಾರಂತರು ಮಾತುಗಳೇ ಇಲ್ಲದ ಯಕ್ಷಗಾನ ಬ್ಯಾಲೆಯನ್ನು ರೂಪಿಸಿ ವೇಷಭೂಷಣದಲ್ಲಿ ಬದಲಾವಣೆ ತಂದು ಭಾಷೆಯ ಮಿತಿಯನ್ನು ಮೀರಿ ವಿದೇಶಗಳಲ್ಲಿಯೂ ಯಕ್ಷಗಾನ ಕಲೆಯನ್ನು ಪ್ರದರ್ಶಿಸಿದರು. ಪರಿವರ್ತನೆ ಜಗದ ನಿಯಮ. ಆದರೆ ಯಾವುದೇ ಪರಿವರ್ತನೆಯಾಗಲಿ ಮೂಲದ ಸತ್ವವನ್ನು, ಶ್ರೀಮಂತಿಕೆಯನ್ನು ಸಂಪೂರ್ಣವಾಗಿ ಮರೆಸುವಂತೆ ಆಗಬಾರದು. ಈಗ ಯಕ್ಷಗಾನವು ಎಲ್ಲ ರೀತಿಯಿಂದಲೂ ಬಲಿಷ್ಠಗೊಂಡಿದೆ. ಈ ಸ್ಥಿತ್ಯಂತರದ ಅವಧಿಯಲ್ಲಿ ಯಕ್ಷಗಾನವು ಅನೇಕ ಉತ್ತಮಾಂಶಗಳನ್ನು ಕಳೆದುಕೊಂಡಿದ್ದು ಎಷ್ಟು ಸತ್ಯವೋ, ಕಾಲದ ಕಾರಣದಿಂದ ಪಡೆದುಕೊಂಡಿದ್ದೂ ಅಷ್ಟೇ ಸತ್ಯ. ಹಾಗಾಗಿ ಸ್ಥಿತ್ಯಂತರವೆಂದರೆ ಕೇವಲ ಕಳೆದುಕೊಳ್ಳುವುದಷ್ಟೇ ಅಲ್ಲ, ಗಳಿಸಿಕೊಂಡಿದ್ದರ ಕುರುಹೂ ಹೌದು. ಯಕ್ಷಗಾನ ಕಲೆ.